ಅಕ್ಕ, ಪುಟ್ಟಕಯ್ಯ ಪುಟ್ಟಕಯ್ಯ.
ಅಮ್ಮ, ನಿನ್ ಯಾರು ಕರಿತಾ ಇದಾರೆ ನೋಡು.
ಏ, ನಾನು ಇಲ್ಲಿ ಅಡ್ಗೆ ಮಾಡ್ತಾ ಇದ್ದೀನಿ ಕಣೋ, ಯಾರು ಅಂತ ನೀನೇ ನೋಡ್ಬಾರ್ದ? ಎದ್ದು ಸುಮ್ಮನೆ ಕುಕ್ಕಣೆ ಇದೆಯಲ್ಲ, ಹಾ, ಯಾರು ಅಂತ ಕೇಳು.
ಆಯ್ತಾಯ್ತು, ಕೇಳ್ತೀನಿ, ಸಮಾಧಾನ ಮಾಡ್ಕೊ. ಯಾರದು? ಬರ್ರಿ ಒಳಕ್ಕೆ. ಓ, ರಾಣಿಯವರು, ಬನ್ನಿ. ಇವ್ರು ಯಾರು ಇವರು?
ಇವಳು ಇವಳು ನನ್ನ ಫ್ರೆಂಡು ಶಿಲ್ಪ ಅಂತನ, ನೋಡಿಲ್ವಾ? ಇದೇ ಊರಲ್ಲೇ ಇದ್ದಾಳೆ, ಅಲ್ಲಿ ಸುಮಾರು ದಿನದಿಂದನ. ಹಾ, ನೋಡಿಲ್ವಾ ಕುಮಾರ್ ಇವಳನ್ನ?
ಆ ಇವ್ರ ಎಲ್ಲೋ ನೋಡಿರೋ ನೆನಪು, ಜಾಸ್ತಿ ಏನು ನೋಡಿಲ್ಲ ನಾನು. ಒಂದೇ ಒಂದ್ಸಲ ಅಲ್ಲಿ ಇವರು ಅದೇ ಪಟೇಲ್ ಇದ್ದಾರಲ್ಲ, ಅವ್ರ ಮನೆ ಹತ್ರ ನೋಡಿದ್ದೆ ಇವ್ರನ್ನ ಅಷ್ಟೇನೆ.
ಹೌದಾ, ಅದೇ ಪಟೇಲಪ್ಪರ್ ಇದಾರಲ್ಲ, ಅವ್ರ ಮಾವನ್ ಮಗಳೇ. ಹಾ, ಇಲ್ಲೇನೆ ಅದೇ ಈರ ಇಲ್ವೇ, ಈರನ್ ಮದ್ವೆ ಆಗಿದ್ದಾಳೆ, ಶಿಲ್ಪ ಅಂತ ಇವಳ ಹೆಸರು.
ಹೌದಾ, ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಕೇಳಿದೆ.
ಪರವಾಗಿಲ್ಲ ಬಿಡು, ಗೊತ್ತಿಲ್ಲ ಅಂದ್ಮೇಲೆ ಕೇಳಿ ತಿಳ್ಕೊಬೇಕು.
ಹೌದಾ, ಸರಿ ಆಯ್ತು, ಬನ್ನಿ ಕೂತ್ಕೊ ಬನ್ನಿ.
ಬಾರೆ ಶಿಲ್ಪ, ಬಾ ಕೂತ್ಕೋ ಬಾ. ಪರವಾಗಿಲ್ಲ, ನಿಂತ್ಕೊಂಡೇ ಇರೋಣ ಬಿಡು ರಾಣಿ, ನೀನ್ ಕೂತ್ಕೋ, ನಾನು ನಿಂತ್ಕೊಂಡೇ ಇರ್ತೀನಿ. ಅಯ್ಯೋ, ಇವಳೊಬ್ಳು ಬಾರೆ.
ಬರ್ರಿ, ಪರವಾಗಿಲ್ಲ, ನಾಚ್ಕೋಬೇಡಿ, ಕೂತ್ಕೊ ಬನ್ನಿ.
ಇವಳೊಬ್ಳು ಎಲ್ಲದಕ್ಕೂ ನಾಚಿಕೊಂತಾಳೆ. ಹಾ, ಹಂಗಲ್ವೇ ರಾಣಿ, ನಾವು ಬರ್ತಾ ಇರೋದು ಈ ಮನೆಗೆ ಮನೆ ಕೆಲಸ ಮಾಡಕ್ಕೆ. ಅಂತದ್ರಾಗಿ ನಾವು ಅವ್ರ ಕರೆದ ತಕ್ಷಣ ಹೇಳಿರು ಅಂತ ಹೇಳಿ ಮಂಚದ ಮೇಲೆ ಕೂತ್ಕೊಂಬಕ್ಕಾಗುತ್ತಾ? ಬೇಡ, ನಾನು ನಿಂತ್ಕೊಂಡಿರ್ತೀನಿ, ನೀನ್ ಬೇಕಂದ್ರೆ ಕೂತ್ಕೊಂಬಂಗಿದ್ರೆ ಕೂತ್ಕೋ. ಅಯ್ಯೋ ಗೂಬೆ ಮುಂಡೆ ನೀನು. ಹಾ ಸರಿ ಬಿಡು, ನಿಂತ್ಕೊಂಡೇ ಇರು. ಕುಮಾರ್ ಅವರೇ, ನಿಮ್ಮ ಅಮ್ಮನ ಕರಿತೀರಾ ಸ್ವಲ್ಪ? ಈ ಐತಾ ಇಲ್ವಾ ನಿಮ್ಮಮ್ಮ? ಯಾವ
ಐತೆ, ಅಡ್ಗೆ ಮನೆಗೈತೆ, ಕರಿತೀನಿ ಇರ್ರಿ, ಏನೋ ಮಾಡ್ತಾ ಇತ್ತು, ಯಾರು ಬಂದಿದ್ದಾರೆ ನೋಡು ಅಂತ ನಮ್ಮ ಅಮ್ಮನೇ ಹೇಳಿದ್ದು. ಅಮ್ಮ ಅಮ್ಮ ಬಾಯಿಲಿ, ರಾಣಿ ಹುಡ್ಕೊಂಬಂದವ್ರೆ ನಿನ್ನ ಯಾಕನ?
ಬಂದೆ ಬಂದೆ ಇರು, ಕೂತ್ಕಮ್ಮ ಕೇಳು. ಓ ರಾಣಿ, ಏನು ಸಮಾಚಾರ? ಊಟ ಮಾಡಿ ಬಂದೆ, ಬರೀ ಊಟ ಮಾಡ್ರಿ. ಬರಮ್ಮ ಶಿಲ್ಪ. ಬೇಡ ಕಣಕ್ಕ, ಊಟ ಮಾಡ್ಕೊಂಡ್ ಬಂದ್ವಿ. ಅದೇ ಮನೆ ಕೆಲ್ಸಕ್ಕೆ ಹೇಳಿದ್ವಲ್ಲ ಶಿಲ್ಪ ಬಾ ಅಂತ ಹೇಳಿದ್ರಲ್ಲ ನಾಳೆ, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಇವತ್ತಿಂದ ಮನೆ ಕೆಲಸಕ್ಕೆ ಬರಲ್ಲ ಇವಳು.
ಆ ಮನೆ ಕೆಲಸ ಮಾಡಕ್ ಬರ್ತಾರ ಇವರು? ಏನಕ್ಕೆ ಅಮ್ಮ ನಮ್ಮನೆಗೆ ಮನೆ ಕೆಲಸದಾರ ಏನಕ್ಕಮ್ಮ? ಏನು ಬೇಡ ಬಿಡಮ್ಮ, ಸುಮ್ಮನೆ ಯಾಕೆ?
ಅಯ್ಯೋ ಕುಮಾರ್, ನಿಮ್ಮ ಅಮ್ಮಗೂ ವಯಸ್ಸಾಯ್ತು ಪಾಪ, ಅವರು ಎಷ್ಟು ಕಷ್ಟಪಡ್ತಾರೆ ಹೇಳು. ಹಾ ಬಿಡು ಹೋಗ್ಲಿ, ಇವಳಿಗೂ ಪಾಪ ಈಗ ಕೆಲಸ ಇಲ್ಲ, ಕೂಲಿನೂ ಹೋಗಕ್ಕಾಗಲ್ಲ ಅಂತಾಳೆ. ಅದಕ್ಕೆ ನಿಮ್ಮ ಮನೆಯಲ್ಲೂ ಏನು ಅನುಕೂಲವಾಗಿದ್ದೀರಾ, ಒಬ್ರು ಮನೆ ಕೆಲಸದವ್ರು ಇರ್ಲಿ ಬಿಡು, ನಿಮ್ಗೂ ಅನುಕೂಲ ಆಗುತ್ತೆ.
ಹಂಗಲ್ಲ ರಾಣಿ, ಅದು ಪಟೇಲಪ್ಪರ ಮಾವನ ಮಗಳು ಅಂತ ಬೇರೆ ಹೇಳ್ತಾ ಇದ್ದೀರಾ, ಇವ್ರನ್ನ ನಾವು ಮನೆ ಕೆಲ್ಸಕ್ಕೆ ಇಟ್ಕೊಳ್ಳೋದಾ? ಬೇಡ ಬೇಡ, ಒಂಥರ ಪಟೇಲಪ್ಪರ್ಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ನಾವು ಇವ್ರನ್ನ ತಂದು ಮನೆಗೆ ಮನೆ ಕೆಲಸ ಮಾಡಕ್ಕೆ ಇಟ್ಕೊಂಡ್ರಿ. ಹ್ಞೂ ಬೇಡ ಬೇಡ, ನೀವು ಬೇರೆ ಏನಾದರೂ ಕೆಲಸ ನೋಡ್ಕೊಳ್ರಿ, ಈ ಥರ ಮನೆ ಕೆಲಸ ಎಲ್ಲ ಮಾಡೋದು ಸರಿ ಕಾಣಲ್ಲ.
ಅಯ್ಯೋ ಕುಮಾರ್ ಅವರೇ, ನಾನು ತುಂಬಾ ಕಷ್ಟದಾಗಿದ್ದೀನಿ. ನಮ್ಮ ಮಾವನು ನನ್ನ ಮನೆಗೆ ಸೇರ್ಸಲ್ಲ, ಅವ್ರ ಹತ್ರನೂ ಜಗಳ ಮಾಡ್ಕೊಂಡಿದ್ದೀನಿ. ಆ ಈರುನಂತ ಕುಡ್ಕೊಂಡು ಮದ್ವೆ ಆಗ್ಬಿಟ್ಟು ಈ ತರ ಕಷ್ಟದಲ್ಲಿದ್ದೀನಿ. ಅದಕ್ಕೆ ನಿಮ್ಮ ಮನೆಗೆ ಮನೆ ಕೆಲಸ ಮಾಡೋ ಕೆಲಸ ಕೊಟ್ರೆ ನನಗೆ ತುಂಬಾ ಉಪಕಾರ ಆಗುತ್ತೆ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಅಕ್ಕ, ನೀನಾದ್ರೂ ಒಪ್ಕೊಳಕ್ಕ. ಕುಮಾರ ಸುಮ್ಮನಿರ್ತೀಯೇನೋ? ಮನೆ ಕೆಲಸ ಮಾಡಕ್ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ ತಾನೆ. ಯಾರ ಮಗಳಾದ್ರೇನು, ಯಾರು ಸೊಸೆ ಆದ್ರೆ ಏನಂತೆ? ಹಾ, ನಮಗೆ ನಮ್ಮ ಮನೆ ಕೆಲಸ ಮಾಡ್ತಾಳೆ, ನಾವು ಅದಕ್ಕೆ ತಕ್ಕಂಗೆನೆ ಊಟ ತಿಂಡಿ ಆಮೇಲೆ ಇಷ್ಟು ಸಂಬಳ ಅಂತ ಹೇಳಿ ಕೊಟ್ರೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ನನಗೂ ಒಂದ್ ಸ್ವಲ್ಪ ಕೈ ಕಾಲು ನೋವು ಈಗಾಗಲೇ ಮಾಡೋಕ್ಕಾಗಲ್ಲ. ಏನ್ ಬಿಡು, ನಮ್ಗೇನೆ ದೇವ್ ಸಾಕಷ್ಟು ಕೊಟ್ಟೇವನೆ, ಮನೆ ಕೆಲಸದಾರ್ನ ಇಕ್ಕಮ್ಮನ.
ಅಲ್ಲಮ್ಮ, ಹೆಂಗೂ ಇನ್ನೇನು ನಾನು ಮದುವೆ ಆಗ್ತಾ ಇದ್ದೀನಿ, ಇನ್ನು ಸ್ವಲ್ಪ ದಿನದಲ್ಲಿ ನಿನ್ನ ಸೊಸೆ ಬರ್ತಾಳೆ, ಅವಾಗ ಅವಳೇ ಮಾಡ್ತಾಳೆ ಎಲ್ಲನ. ಹಾಂ, ಸುಮ್ಮನೆ ಯಾಕೆ ಮನೆ ಕೆಲಸದವ್ರು ನಿಕ್ಕೊಂಡು ಅವ್ರಿಗೆ ಸ್ವಲ್ಪ ಸಂಬಳ ಕೊಡೋದು, ಸುಮ್ಮನೆ ಅವ್ರ ಹತ್ರ ಜಗಳ ಗಿಗಳ ಏನಾದ್ರೂ ತೊಂದರೆ ಆಗೋದು ಅದೆಲ್ಲ ಯಾಕೆ? ಹಾಂ, ಏನು ಬೇಡ ಬಿಡು, ಇನ್ನು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ. ಹಾಂ, ಇನ್ನೇ ನನ್ನ ಹೆಂಡತಿ ಬಂದಮೇಲೆ ಎಲ್ಲ ಅವಳೇ ಮಾಡ್ತಾಳೆ, ನೀನೇನು ಮಾಡಕ್ಕೆ ಹೋಗ್ಬೇಡ ಅವಾಗ.
ಬಂದ್ರೆ ಬರ್ಲಿ ಬಿಡು, ಅವಳ ಜೊತೆ ಇವಳು ಕೆಲಸ ಮಾಡ್ಕೊಂಡು ಹೋಗ್ತಾಳೆ, ನಿನ್ಗ್ಯಾಕೋ ಅಷ್ಟೊಂದು ತೊಂದ್ರೆ? ಹಾ, ಏನೋ ಪಾಪ ಕಷ್ಟ ಅಂತ ಹೇಳಿ ಕೇಳ್ಕೊಂಡ್ ಬಂದಿದ್ದಾರೆ ಅಂತ ನಾನು ಮನೆ ಕೆಲಸಕ್ಕೆ ಬರ್ಲಿ ಅಂತ ಹೇಳ್ ಕಳ್ಸಿದ್ದೆ, ನೀನ್ ಯಾಕೋ ಬೇಡ ಅಂತೀಯ? ಪಾಪ ಕಷ್ಟದಲ್ಲಿದ್ದಾಳಂತೆ, ಕೂಲಿನೂ ಹೋಗಕ್ಕಾಗಲ್ವಂತೆ. ಹಾ, ಮುಂಚೆ ಎಲ್ಲ ನಾ ಚೆನ್ನಾಗಿದ್ದವಳು, ಇವಾಗ ಕೂಲಿ ಹೋಗ್ಬೇಕು ಅಂದ್ರೆ ಯಾರ ಕೈಲಾಗುತ್ತೆ ಹೇಳು? ಅದಕ್ಕೇನೆ ಏನೋ ಹೋದ್ರೆ ಹೋಗ್ಲಿ ಅಂತೇಳಿ ಪಾಪ ಅಂತೇಳಿ ನಾನು ಮನೆ ಕೆಲಸಕ್ಕೆ ಇಟ್ಕೊಂತ ಇದ್ದೀನಿ. ನಿನ್ ಹೆಂಡತಿನೂ ಯಾವಾಗ ಬರ್ತಾಳೋ ಏನೋ ನೋಡೋಣ, ಅವಳು ಏನ್ ಕೆಲಸ ಮಾಡ್ತಾಳೋ ಇಲ್ವೋ, ಅಡ್ಗೆ ಗಿಡ್ಗೆ ಬರುತ್ತೋ ಇಲ್ವೋ. ಇವಳಾದ್ರೆ ಎಲ್ಲ ಮಾಡ್ಕೊಂಡು ಹೋಗ್ತಾಳೆ. ಹಾ ಅಲ್ವೇನಮ್ಮ, ಎಲ್ಲ ಅಡ್ಗೆನೂ ಮಾಡಕ್ ಬರುತ್ತೆ ಅಲ್ವಾ ಶಿಲ್ಪ? ಹ್ಞೂ ಅಕ್ಕ, ಎಲ್ಲ ಅಡ್ಗೆನೂ ಮಾಡ್ತೀನಿ, ಮನೆ ಕೆಲಸ ಎಲ್ಲ ಪ್ರತಿಯೊಂದು ಮಾಡ್ತೀನಿ. ಹಾ, ಚೆನ್ನಾಗಿ ಮಾಡಕ್ ಬರುತ್ತೆ ನನ್ಗೆ ಅಡ್ಗೆ ಎಲ್ಲನ. ಹ್ಞೂನಕ್ಕ, ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಳೆ, ಎಲ್ಲ ಅಡ್ಗೆನೂ ಬರುತ್ತೆ ಇವಳಿಗೆ. ಮನೆ ಕೆಲಸ ಪ್ರತಿಯೊಂದು, ಕಸ ಗುಡ್ಸೋದ್ರಿಂದ ಹಿಡಿದು, ನೀರ್ ಹಾಕೋದ್ರಿಂದ ಹಿಡಿದು, ನೆಲ ಒರೆಸೋದು, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಎಲ್ಲ ನೀಟಾಗಿ ಮಾಡ್ತಾಳಕ್ಕ. ನೀನ್ ಹೆಂಗ್ ಹೇಳ್ತೀಯ ಹಂಗ್ ಮಾಡ್ತಾಳೆ. ನೀನ್ ಕೈಯಲ್ಲಿ ತೋರಿಸಿದಲ್ಲ, ಕಾಲಲ್ಲಿ ತೋರಿಸಿದ, ಇವಳು ಕೈಯಲ್ಲಿ ಮಾಡ್ತಾಳಕ್ಕ. ಹ್ಮ್, ನೀನೇನು ತಲೆ ಕೆಡಿಸ್ಕೋಬೇಡ, ಶಿಲ್ಪ ಇದ್ದಾಳೆ, ಇನ್ಮೇಲೆ ನೀನು ಆರಾಮಾಗಿರು. ಪಾಪ ಇಷ್ಟು ವರ್ಷ ನೀನ್ ಕಷ್ಟಪಟ್ಟಿದ್ಯಾ, ಇನ್ನು ಸೊಸೆ ಬಂದವಳು ಅವಳು ಮಾಡ್ತಾಳೋ ಇಲ್ವೋ ಯಾರಿಗ್ ಗೊತ್ತು. ಅವಳು ಬೇರೆ ಸಾವುಕಾರ ಮಗಳು ಅಂತ ದಿಮಾಕ್ ತೋರಿಸ್ತಾಳೋ ಏನು. ಹ್ಮ್, ಅದಕ್ಕೆ ಹೆಂಗಾದ್ರೂ ಆಗ್ಲಿ ಮನೆ ಕೆಲ್ಸಕ್ಕೊಬ್ಬಳನ್ನ ಇಟ್ಕೋಬೇಕು ನೀನು. ಹಾ, ಹೆಂಗ ನಿಮ್ಗೂನು ಅನುಕೂಲ ಆಗುತ್ತೆ, ಇದೇ ಊರೊಳೇನೆ ನಂಬಿ ಇಟ್ಕೋಬೋದು. ಹಾ
ಏನ್ ರಾಣಿಯವರೇ, ನನ್ನ ಹೆಂಡತಿ ಆಗೋಳ ಬಗ್ಗೆ ನೀವು ಆಗ್ಲೇನೆ ಈ ಥರ ಎಲ್ಲ ಹೇಳ್ತಾ ಇದ್ದೀರಾ? ಹಂಗೆಲ್ಲ ಮಾತಾಡೋದು ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅಲ್ಲ, ನೀ ನೀವು ಅವರು ಏನು ಮಾಡ್ತಾರೆ ಹೇಗಿದ್ದಾರೆ ಅಂತ ನಾ ಎಲ್ಲ ನೋಡಿದ್ದೀರಾ? ಅವರು ಮೊನ್ನೆ ಮೊನ್ನೆ ತಾನೇ ನಿಮ್ಮ ಮಾವನ ಹೆಂಡತಿ ಅಂತ ಗೊತ್ತಾಗಿರೋದು, ಅವ್ರ ಅಮ್ಮನೂ ಮತ್ತೆ ಮತ್ತೆ ಕಮಲಾನು. ಹಾಂ, ಅದೆಂಗೆ ಗೊತ್ತಾಗುತ್ತೆ ನಿಮಗೆ ಅವ್ರಿಗೆ ದಿಮಾಕ್ ಐತೆ ಅದು ಇದು ಅಂತನ? ನನ್ನ ಹೆಂಡತಿ ಆಗೋಳ ಬಗ್ಗೆ ಹಿಂಗೆಲ್ಲ ಮಾತಾಡಬೇಡಿ ನೀವು.
ಹ್ಮ್, ನೋಡ್ದ ಹೆಂಗ ಇದ್ದಾನೆ ಹುಡುಗ, ಇನ್ನು ಮದ್ವೆನೇ ಆಗಿಲ್ಲ, ಆಳೆ ಹೆಂಡತಿ ಪರವಾಗಿ ಮಾತಾಡ್ತಾವನಿ. ಹ್ಮ್, ಮದ್ವೆ ಆದ್ಮೇಲೆ ಏನ್ ಕತೆನೋ ಏನೋ. ಅಮ್ಮ ಏನೋ ಮೋಡಿ ಮಾಡ್ಬಿಟ್ಟಾಳೆ ಈಗ್ಲೇನೆ ಅವಳು ಕಮಲಿ. ಇನ್ ಮದ್ವೆ ಆದ್ಮೇಲೆ ಇನ್ ಏನೇನ್ ಮಾಡ್ತಾಳೋ ಏನ್ ಕಚ್ಚ. ಹಾ, ಒಳ್ಳೆ ಸೊಸೆನೆ ಆರ್ಸಿದಾರೆ ಇವ್ ಅಕ್ಕಯ್ಯ. ಹಾ, ಇವ್ ಅಕ್ಕಯ್ಯಗೂ ಆ ಅಣ್ಣಯ್ಯಗೂ ಅದೇನ್ ಗತಿ ತತ್ತಾಳೋ ಏನೋ ಕಮಲಿ. ಈಗಲೇ ಇಷ್ಟೆಲ್ಲನ ಗಂಡನ ಬುಟ್ಟಿಗೆ ಹಾಕೊಂಡವಳೆ, ಇನ್ನು ಗಂಡ ಆಗಿಲ್ಲ, ಅಲ್ಲಿ ಮದ್ವೆ ಆಗನ್ನೇ ಹಿಂಗ್ ಬುಟ್ಟಿಗೆ ಹಾಕೊಂಡವಳೆ. ಇನ್ ಮದ್ವೆ ಆದ್ಮೇಲೆ ಅದನ್ನೇನೇನ್ ಕಿತಾಪತಿ ಮಾಡ್ತಾಳೋ ಏನೋ. ಹ್ಮ್, ನೋಡೋಣ, ನಾನು ಇದೇ ಊರಾಗ ಇರ್ತೀನಲ್ಲ, ಇಲ್ಲಿಗೆ ಬರ್ತಾಳೆ ಮದ್ವೆ ಆದ್ಮೇಲೆ. ಅಯ್ಯೋ ರಾಣಿ, ರಾಣಿ ಸುಮ್ಮನೆ ಇರಿ ರಾಣಿ, ಪಾಪ ಅವರು ಇಷ್ಟಪಟ್ಟು ಮದ್ವೆ ಆಗ್ತಾ ಇದಾರೆ, ಆ ಹುಡುಗಿ ಬಗ್ಗೆ ಸುಮ್ನೆ ಗೊತ್ತಿಲ್ಲದೆ ಏನೇನೋ ಮಾತಾಡಬಾರ್ದು, ಸುಮ್ನಿರು. ಆಯ್ತಮ್ಮ, ಸುಮ್ನಿರ್ತೀನಿ. ಹಾ, ಪಾಪ ಅವನ್ ಮದ್ವೆ ಆಗೋ ಹುಡುಗಿ ಬಗ್ಗೆ ನಾನ್ ಯಾಕೆ ಮಾತಾಡ್ಲಿ, ಏನೋ ಸುಮ್ನೆ ಬಾಯಿ ಮಾತಿಗೆ ಹಂಗಂದೆ ಅಷ್ಟೇನೆ. ಹಾ, ಕ್ಷಮಿಸ್ಬಿಡಪ್ಪ ಕುಮಾರ್, ಏನೋ ನಿನ್ ಮದ್ವೆ ಆಗೋ ಹುಡುಗಿ ಬಗ್ಗೆ ಸ್ವಲ್ಪ ತಪ್ಪಾಗಿ ಮಾಡಿದ್ಕೆ ಮಾತಾಡಿದ್ಕೆ ಕ್ಷಮಿಸ್ಬಿಡು, ಇನ್ಮೇಲೆ ಆ ಥರ ಮಾತಾಡಲ್ಲ. ಮದ್ವೆ ಆಗಿ ಬರ್ಲಿ, ನೀನು ನಿನ್ ಹೆಂಡ್ತಿನೂ ಎಷ್ಟು ಚೆನ್ನಾಗಿರ್ತೀರೋ ನೋಡೋಣ. ಹ್ಮ್, ಸದ್ಯಕ್ಕೆ ಈ ಶಿಲ್ಪನ ಮನೆ ಕೆಲ್ಸಕ್ಕೆ ಇಟ್ಕೋ. ನಿನ್ ಹೆಂಡತಿಗೆ ಬಂದಾಗ ಅವಳಿಗೂ ಸ್ವಲ್ಪ ಸಹಾಯ ಆಗುತ್ತೆ. ಹೊಸದಾಗಿ ಮದ್ವೆ ಆಗಿ ಬಂದಿರ್ತೀಯ, ಅವಳಿಗೆ ಈ ಮನೆಗೆ ಒಂದ್ಕೆ ಮತ್ತೆ ಕಷ್ಟ ಆಗುತ್ತೆ. ಅಲ್ಲಿ ಆವಾಗ ಶಿಲ್ಪ ಈ ಮನೆಗಿದ್ರೆ ಅವಳೆ ಎಲ್ಲ ಕೆಲಸ ನೋಡ್ಕೊಂತಾಳೆ. ಹಾ, ಕಣ ಕುಮಾರ, ಸುಮ್ನಿರ, ನಿನಗೆ ಗೊತ್ತಾಗಲ್ಲ ಏನೂ ಇಲ್ಲ. ಹಾ ಹೋಗು ನೀನು, ಹೋಗಿ ಹೊಲ್ದಾಗೆ ನಿಮ್ಮಪ್ಪ ಇರ್ಬೇಕೇನೋ ಕರ್ದ್ ಬರೋಗು. ಊಟ ಮಾಡಿಲ್ಲ ನಿಮ್ಮಪ್ಪ ಇನ್ನನ, ಹೋಗಿ ಕರ್ಕೊಂಬ. ನಾನಂಗೆ ಇವ್ರ ಹತ್ರ ಮಾತಾಡ್ತಿರ್ತೀನಿ, ಮನೆ ಕೆಲ್ಸಕ್ಕೆ ಬರಕ್ ಕೇಳಿದ್ದೆ ನಾನೇನೆ, ಇಟ್ಕೊಂತೀನಿ. ಹಾ ಇನ್ನ ನಿನ್ನ ಹೆಂಡತಿ ಕೆಲಸ ಎಲ್ಲ ಕಲ್ತಿದ್ದಾಳೋ ಇಲ್ವೋ ಇಲ್ವೋ ಯಾರಿಗ್ ಗೊತ್ತು. ಆಮೇಲೆ ನೋಡೋಣ, ಏನಾದ್ರೂ ಅವಳೇ ಆಗಿ ಅವಳು ನಾನೇ ಎಲ್ಲ ಕೆಲಸ ಮಾಡ್ತೀನಿ ಅಂದ್ರೆ ಇವಳನ್ನ ಕಳ್ಸಕ್ಕಾಗುತ್ತೆ, ಇಲ್ಲಾಂದ್ರೆ ಇಟ್ಕೊಳಕ್ಕಾಗುತ್ತೆ. ಇಬ್ರು ಮನೆ ಕೆಲಸ ಮಾಡ್ಕೊಂಡು ಹೋಗ್ಲಿ ಬಿಡು. ಹಾ
ಆಯ್ತಮ್ಮ, ನಿನ್ನಿಷ್ಟ, ಹೆಂಗಾದ್ರೂ ಮಾಡ್ಕೊ. ಆಮೇಲೆ ಏನಾದ್ರೂ ತೊಂದರೆ ಆದ್ರೆ ನೀನ್ ಮತ್ತೆ ನನ್ನ ನನ್ನ ಮೇಲೆ ಇದು ಮಾಡಬೇಡ. ಹಾ, ನಾನು ಮುಂಚೆನೇ ಹೇಳ್ತಾ ಇದ್ದೀನಿ.
ಅಯ್ಯೋ ಏನು ತೊಂದರೆ ಆಗಲ್ಲ, ಸುಮ್ಮನೆ ಹೋಗೋ ನೀನು. ನಿನ್ಗೆ ಯಾಕೆ ಇದೆಲ್ಲ ಗೊತ್ತಾಗಲ್ಲ? ನಿನ್ಗೆ ಮನೆ ಕೆಲಸದ ಬಗ್ಗೆ ಆಗ್ಲಿ, ಮನೆ ಸಂಸಾರ ನಡೆಸೋದ್ರ ಬಗ್ಗೆ ಆಗ್ಲಿ ನಿನ್ಗೇನು ಗೊತ್ತಾಗಲ್ಲ. ಸುಮ್ಮನೆ ಹೋಗು, ನೀನಿನ್ನ ಚಿಕ್ಕ ಹುಡುಗ, ಹೋಗು ಹೋಗು.
ಸರಿ ಅಮ್ಮ, ಆಯ್ತು, ಹೋಗ್ತೀನಿ. ರಾಣಿ ಬರ್ತೀನಿ, ಬರ್ತೀನಿ ಶಿಲ್ಪ ಅವರೇ.
ಹ್ಮ್ ಸರಿ ಆಯ್ತು, ಹೋಗ್ಬಾ. ಅಕ್ಕ ದಯವಿಟ್ಟು ನನಗೆ ಕೆಲಸ ಕೊಡಿ ಅಕ್ಕ, ನಾನು ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಆಯ್ತಮ್ಮ, ನಿನಗೆ ಈ ಮನೆಗೆ ಮನೆ ಕೆಲಸಕ್ಕೆ ಇಟ್ಕೊಂತೀನಿ. ಹಾ ನನ್ನ ಮಗ ಹಂಗೆ ಮಾತಾಡ್ದ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡ, ಅವನ ಹಂಗೆ ಸ್ವಲ್ಪ. ಹಾ ಪರವಾಗಿಲ್ಲ ಬಿಡಕ್ಕ. ಹಾ ಅವ್ರು ಮಾತಾಡಿರೋದ್ರಲ್ಲೂ ಏನು ತಪ್ಪೇನೂ ಇಲ್ಲ. ಹೆಂಗೋ ಅವ್ರ ಹೆಂಡತಿ ಬೇರೆ ಬರ್ತಾ ಇದಾರೆ ಅಂತ ಹೇಳ್ತಾರೆ, ಅದಕ್ಕೆ ಅವ್ರಿಗೆ ನಾನು ಬೇಡ ಅಂತ ಅನ್ಸಿರ್ಬೋದು, ಅದಕ್ಕೆ ಮಾತಾಡಿದ್ದಾರೆ. ಮದ್ವೆ ಆಗಿ ಹೆಂಡತಿ ಕರ್ಕೊಂಬಂದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಹೇಳು, ಮನೆ ಕೆಲಸದವರು ಬೇಕು ಈ ಮನೆಗೆ ಅಂತಾನೆ. ಹಾ ಮನೆ ಕೆಲಸನೇ ಮಾಡ್ಕೊಂಡಿದ್ದೆ ಗಂಡ ಹೆಂಡತಿ, ಹಾ ಎಲ್ಲಾದ್ರೂ ಹೋಗಕ್ಕಾಗಲ್ಲ. ಹೆಂಡತಿ ಯಾವಾಗ್ಲೂ ಅಡುಗೆ ಕೆಲಸ ಮನೆ ಕೆಲಸ ಅಂತಾನೆ ಮಾಡ್ಕೊಂಡಿರ್ಬೇಕು. ಆದ್ರೆ ಮನೆ ಕೆಲಸರೊಬ್ರಿದ್ರೆ ಗಂಡ ಹೆಂಡತಿ ಆರಾಮಾಗಿರ್ಬೋದಲ್ವಾ? ಅದನ್ನ ಯೋಚನೆ ಮಾಡ್ಲಿಲ್ಲ ನಿಮ್ಮ ಮಗ. ಅದೆಲ್ಲ ಅವನಿಗೆ ಗೊತ್ತಾಗಲ್ಲ, ನೋಡೋಣ ಅವಳು ಎಂತಾಳು ಅಂತಾನ. ಹಾ ನನಗೂ ಸ್ವಲ್ಪ ಆಗಲ್ಲ ಈಗ ಮದ್ವೆ ಕೆಲಸದಲ್ಲಿ, ನಾವು ಮನೆ ಕೆಲಸ ನೋಡ್ಕೊಳಕ್ಕಾಗಲ್ಲ. ಸರಿ ಆಯ್ತು ಬಾ, ಮನೆ ಕೆಲಸ ಮಾಡ್ಕೊಂಡು ಹೋಗುವಂತೆ. ಅಡ್ಗೆ ಕೆಲಸ ಎಲ್ಲನ ಹೇಳ್ಕೊಡ್ತೀನಿ, ಬರುತ್ತೆ ಅಲ್ವಾ ನಿನ್ಗೆ ಅಡುಗೆ ಕೆಲಸ ಎಲ್ಲನ? ಮನೆ ಎಲ್ಲ ತೋರಿಸ್ತೀನಿ ಒಂದ್ಸಲನ, ಎಲ್ಲ ನೋಡ್ಕೊಂಡ್ಬಿಡು. ಆಮೇಲೆ ದಿನ ಏನೇನ್ ಮಾಡ್ಬೇಕು ಅಂತ ಹೇಳ್ತೀನಿ, ನಾನು ಕೇಳ್ಬಿಟ್ಟು ಅಡುಗೆ ಮಾಡುವಂತೆ. ಯಾರ್ಯಾರು ಏನೇನ್ ತಿಂತಾರೆ, ಸಂಜೆ ಏನ್ ಮಾಡ್ಬೇಕು, ಬೆಳಗ್ಗೆ ಏನ್ ಮಾಡ್ಬೇಕು ಎಲ್ಲ ನಾನು ಕೇಳ್ಬಿಟ್ಟೆ ಮಾಡ್ಬಿಡು ಅಷ್ಟೇನೆ, ಇನ್ನೇನು ತೊಂದರೆ ಇನ್ನು. ಸರಿ ಅಕ್ಕ, ಸಂಬಳ ಎಷ್ಟು ಕೊಡ್ತೀರಾ ಅಂತ ಹೇಳಿದ್ರೆ ಎಷ್ಟಮ್ಮ ಕೊಡ್ಬೇಕು, ಎಷ್ಟು ಕೊಡ್ಬೇಕು ಹೇಳು. ಹಾ ಹಾ ಅವಳಿಗೆ ಗೊತ್ತಾಗಲ್ಲ, ನೀವೇ ಹೇಳ್ಬಿಡ್ರಿ. ಹಾ ಇಷ್ಟು ಕೊಡ್ತೀನಿ ಅಂತಾನ. ಮುನ್ನೂರು ರೂಪಾಯಿ ಸಂಬಳ ಕೊಡ್ತೀನಿ, ಆಮೇಲೆ ಮೂರೊತ್ತು ಊಟಕ್ಕೆ ಹಾಕ್ತೀವಿ, ಊಟ ಮಾಡ್ಕೊಂಡು ಇಲ್ಲೇ ಇರ್ಬೋದು, ಇಲ್ಲ ಸಂಜೆ ಮನೆಗೆ ಹೋಗೋದಾದ್ರೆ ಹೋಗ್ಬೋದು. ಇಲ್ಲಿರಕ್ಕಾಗಲ್ಲಕ್ಕ, ನನಗೂ ಮನೆ ಐತೆ, ನನ್ನ ಗಂಡ ಇದ್ದಾನೆ, ಮತ್ತೆ ಗಲಾಟೆ ಮಾಡ್ಬಿಡ್ತಾನೆ ನಾನೇನಾನ ಇಲ್ಲಿದ್ರೆ. ಮನೆಗೆ ಹೋಗ್ಬಿಡ್ತೀನಿ ಬಿಡಿ. ಹಾ ಸಂಜೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸಂಜೆ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ನಾನು ನಮ್ಮ ಮನೆಗೆ ಹೋಗ್ತೀನಿ. ಹೌದಾ, ಸರಿ ಆಯ್ತಮ್ಮ, ನಿನ್ಗೆ ಹೆಂಗ್ ಇಷ್ಟ ಬರುತ್ತೋ ಹಂಗೆ ಮಾಡು. ಹಾ ಇನ್ನೇನಮ್ಮ ಶಿಲ್ಪ, ಮನೆ ಕೆಲಸಕ್ಕೆ ಇಟ್ಕೊಂಡ್ರಲ್ಲ ಇವಕ್ಕ? ಹಾ ಇನ್ನೇನ್ ಚಿಂತೆ ನಿನ್ಗೆ, ದಿನ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿರು. ಹಾ ನಾನಿನ್ ಬರ್ತೀನಿ. ಅಯ್ಯೋ, ಇರೇ ರಾಣಿ, ಕಾಪಿ ನಾನು ಕುಡ್ದಾಗುವಂತೆ, ಕಾಪಿ ಕಾಸ್ತೀನಿ. ಬೇಡಕ್ಕ, ನಮಗೂ ಕೆಲಸ ಐತೆ, ಹೋಗ್ಬೇಕು ಹೊಲ್ದಕ್ಕೆ, ಬುತ್ತಿ ತಗೊಂಡು ಹೋಗ್ಬೇಕು ನಾನು, ಅದಕ್ಕೆ ಇವಳು ಬಿಟ್ಟು ಹೋಗೋಣ ಅಂತ ಹೇಳಿ ಬಂದೆ. ಹಾ ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ಬರ್ತೀವಕ್ಕ. ಹ್ಞೂ ಸರಿ ಅಮ್ಮ, ಆಯ್ತು ಹೋಗ್ಬಾ. ಶಿಲ್ಪ ಬರ್ಲಾ? ಈಗ ಅವಕ್ಕ ಎಲ್ಲ ತೋರಿಸುತ್ತೆ ಮನೆನೆಲ್ಲ, ನಾನು ನೋಡ್ಕೊಂಡು ಏನೇನ್ ಕೆಲಸ ಹೇಳುತ್ತೋ ಅದನ್ನೆಲ್ಲ ಮಾಡ್ಕೊಂಡು ಹೋಗು, ನಾನು ಬರ್ಲಾ? ಆಯ್ತು ಕಣೆ ರಾಣಿ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ಹಾ ನಾನು ನಿನ್ನ ಉಪಕಾರನ ಯಾವತ್ತೂ ಮರೆಯಲ್ಲ. ಪರವಾಗಿಲ್ಲ ಬಿಡು. ಹ್ಞೂ ಬರ್ತೀನಿ. ಬಾರಮ್ಮ ಶಿಲ್ಪ, ಬಾ, ಅಡುಗೆ ಮನೆ ಎಲ್ಲ ತೋರಿಸ್ತೀನಿ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.